ನಿಮ್ಮ ಯೋಜನೆನ ತಗೊಂಡೋಗಿ ತಿಪ್ಪೆಗೆ ಬಿಸಾಕ್ರಿ. ಅಂಬೇಡ್ಕರ್ ಸರ್ ಏನೋ ಇದ್ದಿದ್ದು ಬಿದ್ದುಬಿಟ್ಟಿದ್ರೆ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ ನಿಮಗೆ ಕ್ಯಾಕರಿಸಿ ಕೂದು ಬಿಡ್ತಿದ್ರು. What is the meaning of empowerment? ಸಬಲೀಕರಣ ಅಂದ್ರೇನ್ರಿ? ಶಕ್ತಿ ಯೋಜನೆ ಅಂತ ಮಾಡಿದರೆ ವಿಕಲಚೇತನರಿಗೆ ನೋಡಿ ಬಸ್ ಪಾಸ್ಗೆ ದುಡ್ಡು ಕೊಟ್ಬಿಟ್ಟು ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ಗೆ not allowed for handicap pass ಅಂದರೆ ಇವರು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇನ್ರಿ? ಇದೇನ್ರಿ ಅಂಬೇಡ್ಕರ್ ಕೊಟ್ಟಿರೋ ತತ್ವ ಸಿದ್ಧಾಂತ? What is the meaning of Ambedkar constitution? ರೇ ಸಿದ್ದರಾಮಯ್ಯನವರೇ, ಬರೀ ಅಂಬೇಡ್ಕರ್ ಅವ್ರ ಅವರ ಬುಕ್ ಇಟ್ಕೊಂಡು ಬೀದಿ ಬೀದಿ ತಿರುಗಾಡ್ರ ನೀವು ಯಾರು ಜನಪ್ರಿಯ ಮುಖ್ಯಮಂತ್ರಿ ಅನ್ನಲ್ಲ ಕಣ್ರಿ. ಕ್ಯಾಕರ್ಸಿ ಜನ ಮುಕ್ಕೋಗಿತಾರೆ ನಿಮಗೆ. ಇದೇ ಪ್ರಜಾ. What is the meaning of democracy Mister Siddaramaiah sir? You answer this question. ಹಾ, ಸಮಾಜದ ಕಟ್ಟೆ ಕಡೆಯ ಸ್ಥಿತಿಯಲ್ಲೂ ವಿಕಲಚೇತನರು ಅಂಥವ್ರನ್ನೇ ನೀವು ಮಾಡಿಲ್ಲ ಅಂದರೆ ಸಂವಿಧಾನ ಬುಕ್ ತಗೊಂಡು ಅಲ್ಲಾಡ್ಸ್ಕೊ ಹೋದ್ರೆ ಸಂವಿಧಾನ ಆಗಲ್ಲ ಕಣ್ರಿ. ಕೇಳಿ, ಕಿವಿ ಕೇಳದ ಮುಖ್ಯಮಂತ್ರಿ, ಕಣ್ಣು ಕಾಣದ ಮುಖ್ಯಮಂತ್ರಿ, ದಾರಿ ತಪ್ಪಿದ ಮುಖ್ಯಮಂತ್ರಿ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿ ಅಲ್ವಾ ಸರ್ ನೀವು? ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ಗಳಲ್ಲಿ not pass allowed sir. ಎರಡು ಕಾಲು ಎರಡು ಕೈ ಉಪ ಮುಖ್ಯಮಂತ್ರಿಗಳೇ, ನಿಮ್ಮ ಶಕ್ತಿ ಯೋಜನೆ ನಮ್ಮಂಥ ವಿಕಲಚೇತನಗಳನ್ನ ಆಗ್ಬೇಕು ಸರ್. ಶಕ್ತಿ ಯೋಜನೆ ಅಂತ ಮಾಡಿಬಿಟ್ಟು ನನ್ನ ಅಕ್ಕ ತಂಗಿರೇ ಎರಡು ಕಾಲು ಎರಡು ಕೈ ನೆಟ್ಗಿರು any one bus pass free, we can go. ನಾವು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಾವು ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ಧರಣಿ ಕುಂತಿರ್ತೀವಿ. ಆ ಅಧಿವೇಶನಕ್ಕೆ ಬಂದು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಏನಂತ ಹೇಳ್ತಾರೆ ಅಂದರೆ, ನಾವು ಅವರು ಮನವಿ ಕೊಟ್ಟಾಗ ಏನಂತ ಹೇಳ್ತಾರೆ, ನೋಡ್ರಿ ನಾನು ವಿರೋಧ ಪಕ್ಷದ ನಾಯಕ, ಈಗ ಸರ್ಕಾರ ನನ್ನ ಕೈಯಲ್ಲಿಲ್ಲ, ಆದ್ದರಿಂದ ನೀವೆಲ್ಲರೂ ಸೇರಿ ನೂರಕ್ಕೆ ನೂರು ಎಲ್ಲ ವಿಕಲಚೇತನರು ನಮಗೆ ಆಶೀರ್ವಾದ ಮಾಡಿದ್ರೆ ನಾನು ಮುಖ್ಯಮಂತ್ರಿ ಆದರೆ ನಿಮ್ಮನ್ನು ಕನಿಷ್ಠ ವೇತನ ಮಾಡುವುದಿಲ್ಲ, ಸರ್ಕಾರಿ ನೌಕರರೆಂದು ಪರಿಗಣನೆ ಮಾಡ್ತೀನಿ ಅಂತ ನಮಗೆ ಬ ಭರವಸೆ ಕೊಟ್ಟಿದ್ದೀರಲ್ವಾ? ಆ ಭರವಸೆಯ ಆಧಾರದ ಮೇಲೆ ಎಲ್ಲ ವಿಕಲಚೇತನರು ಸಮೃದ್ಧಿಯಾಗಿ ನೂರಕ್ಕೂ ನೂರು ಓಟು ನಿಮ್ಗೆ ಹಾಕಿ ನಾವು ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ದೀವಿ. ಹ್ಞೂ, ಇದು ಮಾಡಿದ್ದೀವಲ್ವ ಸರ್? ನಿಮ್ಮ ಮಾತಿಗೆ ತಪ್ಪದ ಮುಖ್ಯಮಂತ್ರಿ ಆಗಬೇಡವೇ ಬಾ? ನೋಡಿ, ಈ ಥರವಾಗಿ ನಿಮ್ಗೆ ತೊಂದರೆ ಕೊಡ್ತೀರಾ ಸರ್. ನಾವು ಮೊದಲನೇದಾಗಿ ಪ್ರಥಮ ವರ್ಷ ಇವರು ಮುಖ್ಯಮಂತ್ರಿ ಆದ ತಕ್ಷಣ ಮೊದಲನೇ ವರ್ಷದ ಬಜೆಟಲ್ಲಿ ನಾವು ಬೆಳಗಾಮಲ್ಲಿ ಕುಂತಿದ್ದೆ ಸರ್. ಬೆಳಗಾಮಲ್ಲಿ ಐದು ಜನ ಕುಂತಿದ್ದೆ, ಐದು ಜನ ಸ್ಪಂದನೆ ಮಾಡಿಲ್ಲ. ಮುತ್ತಿಗೆ ಯತ್ನ ಅಟ್ಯಾಕ್ ಲೈಕ್ ಹ್ಯಾಂಡಿಕ್ಯಾಪ್ ಅಂದ ತಕ್ಷಣ ಎಲ್ಲ ವಿಕಲಚೇತನರು ವಿಧಾನಸೌಧದ ಮುತ್ತಿಗೆ ಯತ್ನ ಮಾಡಿದಾಗ ಅವಾಗ ಬಂದು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ಸಚಿವರು ಬಂದು ನಿಮ್ದೆಲ್ಲ ಗೊತ್ತಾಗಿದೆ, ನೀವು ನನ್ನ ಮಕ್ಕಳಿದ್ದಂಗೆ ದೇವರು ಮಕ್ಕಳು ಅಂತ ಉಡಾಪೆ ಮಾತುಗಳನ್ನ ಆಡ್ಬಿಟ್ಟು ನಿಮಗೆ ಮಾಡ್ಕೊಡ್ತೀನಿ ಅಂತ ಹೋಗಿ ನಿಮ್ಮೆಲ್ಲ ಮನೆ ಕಳಿಸಿ ಸರ್. ಪುನಃ ನಾವು ಎರಡನೇ ವರ್ಷದಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಕುಂತಿದ್ದೀವಿ ಸರ್. ಫ್ರೀಡಮ್ ಪಾರ್ಕದಲ್ಲಿ ಮೂರು ದಿನ ನಾವು ಕುಂತಿದ್ದೀವಿ. ಮೂರು ದಿನ ಕುಂತಿದ್ದಾಗೂ ಕೂಡ ಬಂದು ಇದೇ ಥರವಾಗಿ ಇದೇ ಥರ ತಲೆ ಸಾವಿರ ತಲೆ ಸಾವಿರ ಮುಖ್ಯಮಂತ್ರಿ ಇದ್ದಂಗೆ ಇವರು ಹಿಂಗಾಗಿದೆ ಪರಿಸ್ಥಿತಿ. ಫ್ರೀಡಮ್ ಈ ದಿನ ಮುಖ್ಯಮಂತ್ರಿ ಹೇಳ್ತಾರೆ, ಇನ್ನು ಹಿಂದೆ ಹಿಂದೆ ಹೇಳ್ತೀನಿ ಸರ್, ನಿಧಾನವಾಗಿ ಹೇಳ್ಕೊಡ್ತೀನಿ ಕಡೆ. ಇವರು ತಲೆ ಸಾವಿರ ಅಂತ ಮುಖ್ಯ ಮುಖ್ಯಮಂತ್ರಿ. ಹಿಂಗೆ ಪರಿಸ್ಥಿತಿ ಅನುಗುಣವಾಗಿ ಪುನಃ ನಮ್ಮನ್ನ ಇದೇ ಅದೇ ವಿಧಾನಸೌಧ ಕರೆಸ್ಕೊಂಡ್ರು, ನಿಮಗೆ ಕನಿಷ್ಠ ವೇತನ ಮಾಡೇ ಮಾಡ್ತೀವಿ ಅಂತ ಹೇಳಿ ನಮ್ಮೆಲ್ಲನೂ ವಾಪಸ್ ಕಳಿಸಿರ್ತಾರೆ. ಅಂದರೆ ಆ ಫ್ರೀಡಮ್ ಪಾರ್ಕಲ್ಲಿ ಕೂತಿದ್ದಾಗ ನೆಕ್ಸ್ಟ್ ತಿಂಗಳು ಡೆಡ್ ಲೈನ್ ಇಪ್ಪತ್ತನೇ ತಾರೀಕೊಳಗೆ ನಿಮಗೆ ಕನಿಷ್ಠ ವೇತನದ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿ ಸರ್. ಈ ಏಪ್ರಿಲ್ ಇಪ್ಪತ್ತಕ್ಕಾಯಿತು, ಕೊಡಲಿಲ್ಲ. ಇವತ್ತು ಧರಣಿ ಬಂದು ಕೂತಿದ್ದೀವಿ. ಧರಣಿ ಜೊತೆಗೆ ಮುಖ್ಯಮಂತ್ರಿಯವರ ತವರೂರು ಇದು. ಈ ತವರೂರಲ್ಲಿ ಪ್ರತಿಭಟನೆ ಮಾಡಬೇಕಂತ ತೀರ್ಮಾನ ಮಾಡಿ ನಾವು ಎಲ್ಲ ವಿಕಲಚೇತನರು ಬೆಂಗಳೂರಿಂದನೇ ಮುಖ್ಯಮಂತ್ರಿ ಮನೆಗೆ ಪಾದಯಾತ್ರೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೇವೆ ಸರ್. ಈ ವಿಕಲಚೇತನರಿಗೆ ಕಾಲಿಲ್ಲ, ಕೈ ಇಲ್ಲ, ಕಣ್ಣಿಲ್ಲದ, ಯಾಕಂದರೆ ಎಲ್ಲ ಅಂಗಾಂಗಗಳು ಸ್ವಾಧೀನ ಇಲ್ಲದ ವಿಕಲಚೇತನರಿಗೆ ಆಗೋದಿಲ್ಲ ಅಂತ ಕಾರಣಕ್ಕೆ ಸರ್ ನಾವೇನು ಮಾಡಿದ್ರೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಿಂದ ದೇವರಿಗೆ ಪೂಜೆ ಪುನಸ್ಕಾರ ಮಾಡಿಬಿಟ್ಟು ಪಾದಯಾತ್ರೆ ಹೊಡ್ತೀವಿ ಸರ್. ಪಾದಯಾತ್ರೆ ಮುಖಾಂತರ ಬರ್ತಿದ್ರು ಸರ್ಕಾರಿಗೆ ಎಚ್ಚರಿಕೆ ಇದ್ದರು ಸರ್, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಸರ್. ಎಲ್ಲ ವಿಕಲಚೇತನರು ಕಾಲು ಕೈಲಿದ್ದವರೇ, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ. ಪಾದಯಾತ್ರೆ ಮುಖಾಂತರ ನಾವು ಇಲ್ಲಿಗೆ ಬಂದು ಸೇರಿದ್ದೀವಿ ಸರ್. ನಮಗೆ ನಮಗೆ ಅವರು ಏನಿದೆ ಪಾದಯಾತ್ರೆ ಮುಖಾಂತರ ಬಂದ ತಕ್ಷಣ ಅವರು ನಮಗೊಂದು ಒಂದು ಸರ್ಕಾರದ ಅಧಿಕಾರಿಗಳು ಬಂದು ಏನು ಎತ್ತಂತ ಕಷ್ಟ ಸುಖ ವಿಚಾರಣೆ ಮಾಡೋರ ಕರ್ತವ್ಯ ಏನಿರ್ಬೇಕು ಸರ್? ಏನಿರ್ಬೇಕು ಹೇಳಿ ಸರ್? ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್, ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. What is the meaning of Ambedkar sir constitution? ನೋಡ್ರಿ, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ, ಮಾತು ತಪ್ಪಿದ ಮುಖ್ಯಮಂತ್ರಿ, ಕಿವಿ ಕೇಳದ ಮುಖ್ಯಮಂತ್ರಿ, ವಿಕಲಚೇತನರಿಗೆ ಅನ್ಯಾಯ ಮಾಡಿದ ಮುಖ್ಯಮಂತ್ರಿಗಳು ನೀವು. ಯಾಕಂದ್ರೆ ಎಲೆಕ್ಷನ್ಗೆ ನಾವು ಬೇಕು, ಬೇರೆ ವಿಷಯಕ್ಕೆ ನಾವು ಬೇಡವೇನ್ರಿ? ಎಲೆಕ್ಷನ್ ಮಾತ್ರ ಬೇಕು ನಾವು. ನೋಡಿ ಸರ್, ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡೋರ ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರತಿಯೊಂದು ಅನುದಾನಗಳನ್ನು ವಿಕಲಚೇತನರಿಗೆ ಅವರ ಮನೆ ಮನೆಗೆ ತಲುಪಿಸುವ ಕೆಲಸವನ್ನು ಸಮರ್ಪಕ ಮಾಡಿ ಅವರ ಸಬಲೀಕರಣ ಮಾಡ್ತಾ ಇದೀವಿ ಸರ್. ಅವರನ್ನ ನಾವು ವಿಕಲಚೇತನ ಸಬಲೀಕರಣ ಮಾಡ್ತಾರೆ, ನಾವು ವಿಕಲಚೇತನರನ್ನ ವಿಕಲಚೇತನನಾಗಿ ಆಯ್ಕೆ ಮಾಡಿ ನಮ್ಮ ಸಬಲೀಕರಣ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ ಸರ್? ಕೇಳ್ತಾ ಇದ್ದೀನಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ, what is the meaning of empowerment? ಸಬಲೀಕರಣ ಅಂದ್ರೇನ್ರಿ? ಸಬಲೀಕರಣ ಅಂದ್ರೆ ನೋಡಿ, ಒಂದು ವಿಕಲಚೇತನರಿಗೆ ಒಂದು ಮಾಸಾಸನ ಹೆಚ್ಚಳವಾಗಿಲ್ಲ ಸರ್. ವಿಕಲಚೇತನ ಕೇಳಿ, ರಾಜ್ಯದ ಯಾವುದೇ ಒಬ್ಬ ವಿಕಲಚೇತನರಿಗೆ ಒಂದು ಮಾಸಾಸನ ಹೆಚ್ಚಳ ಮಾಡಿಲ್ಲ. ಶಕ್ತಿ ಯೋಜನೆ ಅಂತ ಮಾಡಿದರೆ ವಿಕಲಚೇತನರಿಗೆ ನೋಡಿ ಬಸ್ ಪಾಸ್ಗೆ ದುಡ್ಡು ಕೊಟ್ಬಿಟ್ಟು ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ಗೆ not allowed for handicap pass ಅಂದರೆ ಇವರು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇನ್ರಿ? ಹಾಂ, ರಾಜ್ಯದ ಮಾತು ತಪ್ಪಿದ ಮುಖ್ಯಮಂತ್ರಿಗಳು ಇವರು, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಲ್ಲ, ಮಾತು ತಪ್ಪಿದ ಮುಖ್ಯಮಂತ್ರಿ. ಒಂದು ಒಂದು ನೋಡಿ ಹೇಳ್ತಾರೆ ಮಾಧ್ಯಮಗಳು, ನೀವು ಹೇಳಿದ್ರೆ ಅವ್ರಿಗೆ ಏನಂತ ಬಹುಮಾನ ಕೊಟ್ಟಿದ್ದಾರೆ ಅಂದರೆ, ರಾಜ್ಯದಲ್ಲಿ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರದಾರನಿಗೆ ವಿಕಲಚೇತನರಾಗಿ ಕೆಲಸ ಮಾಡುವವರಿಗೆ ಕನಿಷ್ಠ ವೇತನ ಕೊಡದಂಥ ರಾಜ್ಯದ ಮುಖ್ಯಮಂತ್ರಿಗಳು ನೀವು ಒಬ್ಬರೇ ಸರ್. ಹಾಂ, ವಿಕಲಚೇತನರಿಗೆ ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ಗಳಲ್ಲಿ not pass allowed sir. ಎರಡು ಕಾಲು ಎರಡು ಕೈ ಉಪಮುಖ್ಯಮಂತ್ರಿಗಳೇ, ನಿಮ್ಮ ಶಕ್ತಿ ಯೋಜನೆ ನಮ್ಮಂಥ ವಿಕಲಚೇತನಗಳನ್ನ ಆಗ್ಬೇಕು ಸರ್. ಶಕ್ತಿ ಯೋಜನೆ ಅಂತ ಮಾಡಿಬಿಟ್ಟು ನನ್ನ ಅಕ್ಕ ತಂಗಿರೇ, ಎರಡು ಕಾಲು ಎರಡು ಕೈ ನೆಟ್ಗಿರು, any one bus pass free, we can go ನಾವು. ಹ್ಞೂ, ಇದೇನ್ರಿ ಇದೇನ್ರಿ ಅಂಬೇಡ್ಕರ್ ಕೊಟ್ಟಿರೋ ತತ್ವ ಸಿದ್ಧಾಂತ? What is the meaning of Ambedkar constitution? D K Shivakumar sir and Siddaramaiah sir. ರೇ ಸಿದ್ದರಾಮಯ್ಯನವರೇ, ಬರೀ ಅಂಬೇಡ್ಕರ್ ಸರ್ ಅವರ ಬುಕ್ ಇಟ್ಕೊಂಡು ಬೀದಿ ಬೀದಿ ತಿರುಗಾಡ್ರ ನೀವು ಯಾರು ಜನಪ್ರಿಯ ಮುಖ್ಯಮಂತ್ರಿ ಅನ್ನಲ್ಲ ಕಣ್ರಿ. ಕ್ಯಾಕೆರ್ಸಿ ಜನ ಮುಕ್ಕೋಗಿತಾರೆ ನಿಮಗೆ. ಕೇಳಿ, ಕಿವಿ ಕೇಳದ ಮುಖ್ಯಮಂತ್ರಿ, ಕಣ್ಣು ಕಾಣದ ಮುಖ್ಯಮಂತ್ರಿ, ದಾರಿ ತಪ್ಪಿದ ಮುಖ್ಯಮಂತ್ರಿ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿ ಅಲ್ವಾ ಸರ್ ನೀವು? ಪಾದಯಾತ್ರೆ ಮುಖಾಂತರ ಬಂದಿದ್ದೀವಿ ಸರ್. ಸರ್ಕಾರದಿಂದ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ ಸರ್. ನೀವು ನೋಡ್ತಾ ಇದ್ದೀರಲ್ಲ ಸರ್, ಎಲ್ಲ ತೆವಳಾಡ್ಕೊ ಬಂದಿದ್ದಾರೆ ಸರ್. ಅಲ್ಲಿ ಬಿದ್ದಿದ್ದಾರೆ. ಪೊಲೀಸವರು ಕೇಳಿ ಸುಮ್ಮನೆ ಪೊಲೀಸವ್ರನ್ನ ಕೇಳಿದ್ರೆ ಪೊಲೀಸವ್ರನ್ನ ಕೇಳಿದ್ರೆ ಏನಂತ ಹೇಳ್ತಾರೆ? ಏ ನೀವು ಆಂಬುಲೆನ್ಸ್ ಫೋನ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾರೆ ಸರ್. ಇದಾ ಪ್ರಜಾಪ್ರಭುತ್ವ ವ್ಯವಸ್ಥೆ? ನಾನು ನಿಮ್ಗೆ ಓಟ್ ಹಾಕ್ತಿಲ್ವಾ ಸರ್ ನಿಮಗೆ? ಇದಾ ಪ್ರಜಾ what is the meaning of democracy Mister Siddaramaiah sir? You answer this question. ಹಾಂ, ಮಹಿಳೆ ಮತ್ತು ಮಕ್ಕಳ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇದೆ ಸರ್. ಮಹಿಳೆ ಮತ್ತು ಮಕ್ಕಳ ಹಿರಿಯ ನಾಗರಿಕರ ಸಬಲೀಕರಣ ಅಂದಕ್ಕೆ ಸಬಲೀಕರಣ ಇಲಾಖೆ ಒಳಗೆ ನಾವೆಲ್ಲ ಇದೀವಿ ಸರ್. ಈಗ ನನಗೆ ಎರಡು ಮಕ್ಳು ಇರ್ತವೆ ಸರ್. ಒಂದು ಕಾನೂನಾತ್ಮಕ ಹೇಳ್ತೀನಿ, ಎರಡು ಮಕ್ಕಳಿದ್ದು ನಮಗೆ ನನ್ನ ಮ- ಹಿರಿಯ ಮಗನಿಗೆ ಒಂದು ಎಕರೆ ಜಮೀನು ಕೊಟ್ಟು ಕಿರಿಯ ಮಗನಿಗೆ ಐದು ಎಕರೆ ಜಮೀನು ಕೊಟ್ಟರೆ ಕಾನೂನಲ್ಲಿ ತಪ್ಪಾಗಲ್ವ ಸರ್? ನಾವು ಸಬಲೀಕರಣ ಮಹಿಳೆ ಮತ್ತು ಮಕ್ಕಳ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲ್ಲ ಬೇಕಾದ್ರೆ ನಮ್ಗೆ ಯಾಕೆ ಸಬಲೀಕರಣ ಮಾಡ್ತಿಲ್ಲ ನೀವು? ಏ ನಿಮ್ಮ ಹೆಂಡ್ತಿಗೆ ಬರ್ತದೆ. ಎಷ್ಟೋ ಜನ ವಿಕಲಚೇತನರಿಗೆ ಮದುವೆ ಆಗಿಲ್ವಲ್ಲ ಸರ್? ಎಷ್ಟೋ ಜನ ವಿಕಲಚೇತನಿಗೆ ಎರಡು ಸಾವಿರ ಸಿಗ್ತಾನೆ ಇಲ್ವಲ್ಲ? ಎಷ್ಟೋ ಜನ ವಿಕಲಚೇತನರಿಗೆ ಮದುವೆನೇ ಆಗಿಲ್ವಲ್ಲ? ಅವ್ರ ಪರಿಸ್ಥಿತಿಯನ್ನು ಮಾಡಬೇಕು ನೀವು. ಹಾಂ, ಇವತ್ತು ಎರಡು ಕಾಲು ಎರಡು ಕೈ ಇರೋರು ಅವರ ಹುಡುಗರು ಯಂಗ್ ಪರ್ಸನ್ಗಳು ಇವತ್ತು ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದಾರೆ, ನಾವು ರೈತಾಪಿ ಕುಟುಂಬದಲ್ಲಿ ಹುಟ್ಟಿದೀವಿ, ನಮ್ಗೆ ಹೆಣ್ಮಕ್ಳು ಸಿಗ್ತಾ ಇಲ್ಲ, ನಮ್ಗೆ ಇಷ್ಟ ಎಕರೆ ಜಮೀನಿದೆ, ದಯಮಾಡಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ರೈತರ ಮಕ್ಕಳನ್ನು ಮದುವೆಗೆ ಅಂತ ಕುಂತಿರ್ಬೇಕಾದ್ರೆ ಅವ್ರಿಗೆ ಹೆಣ್ಣು ಸಿಗ್ತಿಲ್ಲ ಅಂದ್ರೆ ನಮ್ಗೆ ಯಾರು ಸರ್ ಹೆಣ್ಣು ಕೊಡ್ತಾರೆ? ನಮಗೆಲ್ಲ ಎರಡು ಸಾವಿರ ಬರ್ತಾ ಇದೆ, ಒಂದು ಬಸ್ ಪಾಸ್ ಇಲ್ಲ. ಹಾಂ, ಎರಡು ಸಾವಿರ ನೀವು ಐದು ಯೋಜನೆಗಳು ನಮ್ಗೆ ಏನು ಇಲ್ವಲ್ಲ, ನೀವು ಆ ಯೋಜನೆ ತಗೊಂಡು ಏ ನಿಮ್ಮ ಯೋಜನೆನ ತಗೊಂಡೋಗಿ ತಿಪ್ಪೆಗೆ ಬಿಸಾಕ್ರಿ. ಸಮಾಜದ ಕಟ್ಟ ಕಡೆಯ ಸ್ಥಿತಿಲಿ ಇರೋರು, ಸಮಾಜದ ಕಟ್ಟ ಕಡೆಯ ಸ್ಥಿತಿಲಿರೋ ವಿಕಲಚೇತನರು ಅಂಥವ್ರನ್ನೇ ನೀವು ಮಾಡಿಲ್ಲ ಅಂದರೆ ಸಂವಿಧಾನ ಬುಕ್ ತಗೊಂಡು ಅಲ್ಲಾಡ್ಸ್ಕೊ ಹೋದ್ರೆ ಸಂವಿಧಾನ ಆಗಲ್ಲ ಕಣ್ರಿ. ಅಂಬೇಡ್ಕರ್ ಸರ್ ಏನೋ ಇದ್ದಿದ್ದು ಬಿದ್ದುಬಿಟ್ಟಿದ್ರೆ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ ನಿಮಗೆ ಕ್ಯಾಕರಿಸಿ ಕೂದು ಬಿಡ್ತಿದ್ರು. ಆದ್ದರಿಂದ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ ನೋಡಿ, ಎರಡು ಕಾಲು ಎರಡು ಕೈ ನೆಟ್ಟಿಗೆ ಎನಿ ಒಂದು ಬಸ್ ಪಾಸ್ ಫ್ರೀ ಅಂದರೆ ಅದು ಐದು ಯೋಜನೆ ಅಲ್ಲ, ಸಬಲೀಕರಣ ಮಾಡೋದಲ್ಲ ಕಣ್ರಿ. ನಮ್ಮಂಥ ವಿಕಲಚೇತನರಿಗೋಸ್ಕರ ಕೆಲಸ ಮಾಡ್ತಿರೋರ್ನ ಕನಿಷ್ಠ ವೇತನ ಮಾಡಿ. ನಿಮ್ಮ ಸರ್ ಇವ್ರು ಏನಂತ ಹೇಳಿದ್ರು, ನಾವು ನಮ್ಮ ಸರ್ಕಾರ ಬಂದಾಗ ಐದು ಯೋಜನೆ ಕೊಡ್ತಾರೆ. ಇವ್ರ ಯೋಜನೆ ಬರೋಕ್ಕೆ ಮುಂಚೆನೇ ನಾವು ಸರ್, ನೀವು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಿಮಗೆ ನಾವು ಮನವಿ ಮಾಡಿದ್ದೀವಿ. ನೀವೇನಂತ ಹೇಳಿದ್ರಿ? ಅಯ್ಯ ನಿಮ್ಗೆ ನಾವೇಂತ ಹೇಳಿದ್ರಿ, ನಾನು ಮುಖ್ಯಮಂತ್ರಿ ಆದ ತಕ್ಷಣ ನೀವೆಲ್ಲ ಆಶೀರ್ವಾದ ಮಾಡಿದ ತಕ್ಷಣ ಪ್ರಥಮವಾಗಿ ನೀವು ನಮ್ಮ ಯೋಜನೆ ಸೇರಿಸ್ಕೋಬೇಕಾಯ್ತು. ಅವ್ರಿಗೆ ನಾನು ಮಾತು ಕೊಟ್ಟಿದ್ದೀನಿ, ಮಾತಿಗೆ ತಪ್ಪದ ಮುಖ್ಯಮಂತ್ರಿ ಆಗಬಾರ್ದು ನಾನಂತ ಒಂದೇ ಕಾರಣಕ್ಕೆ ನೀವು ನಮ್ಮ ಒಂದು ಯೋಜನೆಯನ್ನು ಕನಿಷ್ಠ ವೇತನ ಮಾಡಬೇಕಾಯ್ತು. ಯಾಕೆ ಸರ್ ಮಾಡಿಲ್ಲ?